ಕೊನೆಗೂ ವಿಧಿ ನನ್ನನ್ನು ನನ್ನ ಸಂಧ್ಯಾಳ ಹತ್ರ ಬರುವಾಗ ಮಾಡ್ತು. ಸಂಧ್ಯಾ, ಈಗ ನೀನು ನನ್ನ ನೋಡಿದ್ರೆ ಅದೆಷ್ಟು ಖುಷಿ ಪಡ್ತೀಯಾ, ಅದೆಷ್ಟು ಸಂತೋಷ ಪಡ್ತೀಯಾ ಸಂಧ್ಯಾ. ಸಂಧ್ಯಾ, ಈ ನಿನ್ನ ಮಾಂಗಲ್ಯ ಭಾಗ್ಯ ನನ್ನನ್ನು ಮತ್ತೆ ಬದುಕಿಸಿ ನಿನ್ನ ಮುತ್ತೈದೆ ಸ್ಥಾನ ಗಟ್ಟಿ ಆಯ್ತು ಕಣೆ. ಮಗನೇ ಮಂಜು, ಹುಟ್ಟಿದಾಗಿನಿಂದ ನಿನ್ನ ಮುಖನೇ ನೋಡೋಕ್ಕಾಗಿಲ್ಲ ಕಂದ. ಸಾಕು ಸಾಕು, ಇನ್ನು ಯುದ್ಧ, ದ್ವೇಷ, ಆದರ್ಶ ಎಲ್ಲ. ಇನ್ ಮುಂದೆ ನನ್ನ ಹೆಂಡತಿ ಮಗನ ಜೊತೆ ಸುಖವಾಗಿ ಸಂಸಾರ ಮಾಡಬೇಕು. ಸಂಧ್ಯಾ, ಸಂಧ್ಯಾ, ಸಂಧ್ಯಾ,
ಯಾರು? ನಿಮ್ಗೆ ಯಾರು ಬೇಕಾಗಿತ್ತು?
ಯಾರು ಅಂತ ಗೊತ್ತಾಗ್ಲಿಲ್ವೇನಮ್ಮ? ನಿಮಗ್ ತಾನೇ ಹೇಗೆ ಗೊತ್ತಾಗುತ್ತೆ ಬಿಡಿ. ಈ ನನ್ನ ವೇಷ ಭೂಷಣ, ಈ ನನ್ನ ಕಾಲು ನಿಮ್ಗೆ ಹೇಗೆ ಗೊತ್ತಾಗುತ್ತೆ? ನಾನಮ್ಮ ಸಂಧ್ಯಾಳ ಗಂಡ ಮನೋಜ್.
ಮನೋಜ? ಮತ್ತೆ ಸತ್ತೋದ್ರು?
ಹೌದಮ್ಮ. ಇಲ್ಲಮ್ಮ, ಇಲ್ಲ, ನಾನು ಸತ್ತಿಲ್ಲ, ನಾನು ಬದುಕೇ ಇದ್ದೀನಿ. ಆ ಕಥೆನೆಲ್ಲ ಆಮೇಲೆ ಹೇಳ್ತೀನಿ. ಈಗ ನನ್ನ ಸಂಧ್ಯೆಯಲ್ಲಿ ಕರೀರಿ. ಸಂಧ್ಯಾ, ಸಂಧ್ಯಾ.
ಅವಳು ಅವಳು
ಅವಳು ಯಾಕೆ? ಏನಾಯ್ತು ನನ್ನ ಸಂಧ್ಯಂಗೆ? ನನ್ನ ಸಾವನ್ ಸುದ್ದಿ ಕೇಳಿ ಏನಾದ್ರು?
ಅದೇನಾಯ್ತು ಅಂದ್ರೆ
ಅದನ್ನ ನಾನು ಹೇಳ್ತೀನಿ ಮಿಸ್ಟರ್ ಮನೋಜ್. ಸಾಕ್ಷಿ ತನ್ನ ಮನೆತನದ ಮಾನ ಹೋಗುತ್ತೆ ಅಂತ ಹೇಳೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾಳೆ. ಮಿಸ್ಟರ್ ಮನೋಜ್, ನಿಮ್ಮ ಹೆಂಡತಿ ಸಂಧೆ ಮಾಡಿದ ಚಿದಂಬರ ರಹಸ್ಯವನ್ನ ಮುಚ್ಚಿಡ್ತಾ ಇದ್ದಾಳೆ.
ನೋಡಿ ನೋಡಿ, ಅದೇನಾಗಿದೆ ಅಂತ ಬೇಗ ಹೇಳಿ.
ಕೂಲ್ ಡೌನ್ ಮನೋಜ್, ಹೇಳೋದಿಕ್ಕೆ ನಾನ್ ರೆಡಿ, ಕೇಳೋದಿಕ್ಕೆ ನಿಮ್ ಹೃದಯನ ಗಟ್ಟಿ ಮಾಡ್ಕೊಳ್ಳಿ. ನಿಮ್ಮ ಹೆಂಡತಿ ಸಂಧ್ಯಾ ತನ್ನ ವಿರಹ ವೇಗೆಯನ್ನು ತಾಳಲಾರ್ದೆ ರಾತ್ರೋರಾತ್ರಿ ತನ್ನ ಪ್ರಿಯತಮನೊಡನೆ ಓಡೋದ್ಲು.
ನೋ ನೋ, ನೀವ್ ಹೇಳ್ತಿರೋದೆಲ್ಲ ಬರೀ ಸುಳ್ಳು. ಮನೆತನಕ್ಕೆ ಮಾನಕ್ಕೆ ಪ್ರಾಣ ಕೊಡೋ ಅಪರಂಜಿ ನನ್ನ ದೇವತೆ, ಅಂತವಳ ಮೇಲೆ ಇಂಥ ಅಪರಾಧ ಹೊರಿಸ್ತೀರಾ? ಇದು ಖಂಡಿತ ಸುಳ್ಳು, ನಾನಿದನ್ನ ನಂಬೋದಿಲ್ಲ.
ಇಲ್ಲ ಮನೋಜ್, ಅವ್ರು ಹೇಳ್ತಿರೋದು ನಿಜ. ನಾವ್ ಯಾಕೆ ನಿನಗ್ ಸುಳ್ಳು ಹೇಳ್ಬೇಕು ಹೇಳು?
ಮಿಸ್ಟರ್ ಮನೋಜ್,
ಯಾರೋ ಬಂದವ್ರೆ.
ರವಿ, ರವಿ, ನಾನ್ ಕಣೋ ನಿನ್ ತಂಗಿ ಗಂಡ ಮನೋಜ್. ರವಿ ನೋಡು, ಇವರೆಲ್ಲ ನಿನ್ ತಂಗಿ ಬಗ್ಗೆ ಏನೇನೋ ಮಾತಾಡ್ತಿದ್ದಾರೆ, ಅದೆಲ್ಲ ನಿಜನೇನೋ?
ರವಿ ನೋಡಿ, ನಿಮ್ಗೆ ನಮ್ಮ ಮಾತ್ ಮೇಲೆ ನಂಬಿಕೆ ಬರ್ತಿಲ್ಲ ಅಂತಂದ್ರೆ ರವಿನೇ ಕೇಳು. ರವಿ, ಸಂಧ್ಯಾ ಮನೆ ಬಿಟ್ಟು ಹೋದ್ಲು ತಾನೆ?
ಓದ್ಲು ಓದ್ಲು ಓಡೋದ್ಲು.
ಮಿಸ್ಟರ್ ಮನೋಜ್, ನಿಮ್ಗೆ ನನ್ನ ಮಾತ್ ಮೇಲೆ ನಂಬಿಕೆ ಬರಲಿಲ್ಲ ಅಲ್ಲ? ಈಗ ನಿಮ್ಮ ಸ್ವಂತ ಬಾಮೈದ ಅಂದ್ರೆ ಸಂಧ್ಯಳ ಅಣ್ಣ ಅವನೇ ಹೇಳ್ತಾ ಇದ್ದಾನೆ. ಈಗ್ಲಾದ್ರೂ ನಂಬ್ತೀರೋ ಅಥವಾ ನಂಬಲ್ವೋ?
ಇಲ್ಲ ಇಲ್ಲ ಇಲ್ಲ, ನನಗ್ ನಂಬಿಕೆನೆ ಬರ್ತಾ ಇಲ್ಲ. ಸಂಧ್ಯಾ ಈ ದೊಡ್ಡ ಮನೆಗೆ ಮೋಸ ಮಾಡೋದು ಒಂದೇ, ಪೂರ್ವದಲ್ಲಿ ಹುಟ್ಟೋ ಸೂರ್ಯ ಪಶ್ಚಿಮದಲ್ಲಿ ಹುಟ್ಟೋದು ಒಂದೇ. ವಿಷವಿಕ್ಕಿದವರ ಮನೆಗೆ ಹಾಲಿನ ಹೊಳೆ ಹರಿಸೋ ದೇವತೆ ನನ್ನ ಅಪರಂಜಿ. ಅಂತವಳ ಮೆಂತೆ ಇಂಥ ಕಟು ಸತ್ ಅಪರಾಧನ ಹೊರಿಸಿದ್ರೆ ನಾನ್ ನಂಬೋದಿಲ್ಲ.
ಮನೋಜ್, ಹೂವು ಹಾವಾಗಿ ಕಾಲ್ ಕಚ್ಚೋ ವೇಳೆ ಇದು. ಹಾಗೆ ಕೂಡ ನಿನ್ನ ಹೆಂಡತಿ ಸಂಧ್ಯಾ ತನ್ನ ವಿರಹ ವೇಗಿಯನ್ನು ತಾಳಲಾರದೆ ಓಡೋದ್ದು ಸತ್ಯ. ನಂಬಿದ್ರೆ ನಂಬಿ, ಬಿಟ್ರೆ ಬಿಡಿ.
ಸಂಧ್ಯಾ, ಸಂಧ್ಯಾ, ಕೊನೆಗೂ ಮನುಷ್ಯ ಕಾಮುಕನ ಕೈಗೊಂಬೆ ಅನ್ನೋದನ್ನ ನೀನ್ ನಿರೂಪಿಸ್ಬಿಟ್ಟೆ. ಕಾಮುಕನ ಕತ್ತಿಗೆ ಕಾಮುಕನ ಕಣ್ಣಿಗೆ ಕುತ್ತಿಗೆ ಕೊಟ್ಟು ಕಳಂಕಿನಿ ಅನ್ನೋ ಅಪರಾಧನ ಶಾಶ್ವತವಾಗಿ ಹೊತ್ಕೊಂಡ್ಬಿಟ್ಟೆ. ನೀಚ ಪ್ರಪಂಚವೇ, ಇಂಥ ಮಾಲಿನ್ಯರು ಕೊರಳಲ್ಲಿ ಮಾಂಗಲ್ಯ ಸರವನ್ನೊತ್ತು ಸುಮಂಗಲ್ಯರಿಗೆ ಬದುಕಬೇಕು. ಛೇ, ನೋಡಿ ತಾಯಿ, ನಾನು ನಿಮಗೆ ಕೊಟ್ಟಿದ್ನಲ್ಲ ಪವರ್ ಆಫ್ ಅಟಾರ್ನಿ ಪತ್ರ, ಅದನ್ನ ನನ್ಗೆ ವಾಪಸ್ ಕೊಟ್ಬಿಡಿ, ನಾನು ಇಲ್ಲಿಂದ ಹೊರಟೋಗ್ತೀನಿ.
ಇಲ್ಲ, ಅದನ್ನು ಅವಳು ತಗೊಂಡೋಗಿದ್ದಾಳೆ.
ಹ್ಞೂ, ಅವಳು ಅವಳೇ ತಗೊಂಡೋದ್ಲು.
ಹಾಗಾದ್ರೆ ಚಂದ್ರು ಮತ್ತೆ ಶಶಿ ಎಲ್ಲಿ?
ಮನೋಜ್, ತನ್ನ ತಂಗಿ ಮಾನವಾಗುವಂತ ಕೆಲಸ ಮಾಡೋದಕ್ಕೆ ನೀ ಮತ್ತೆ ಬಂದ್ರೆ ನಿನ್ ಮುಖ ತೋರ್ಸೋದು ಹೇಗೆ ಅಂತ ನಿನ್ನ ಸ್ನೇಹಿತ ರವಿ ಅವನು ರಾತ್ರೋರಾತ್ರಿ ಮನೆ ಬಿಟ್ಟೋದ. ಇನ್ನು ಅವ ತಂಗಿ ಮಾಡಿದ ಅಪಘಾತಕ್ಕೆ ಅಘಾತವಾಗಿ ಅರೆ ಹುಚ್ಚನಾಗಿ ನಿಮ್ ಕಣ್ಮುಂದೆನೇ ನಿಂತಿದ್ದಾನೆ. ಇನ್ನು ಆ ಚಂದ್ರು ಇದ್ದು ಇಲ್ಲದಂತೆ ಅದೆಲ್ಲಿದ್ದಾನೋ ಎಲ್ಲಿ ಅಲಿತಾ ಇದ್ದಾನೋ. ಇದು ಕಣಪ್ಪ ಈ ದೊಡ್ಡ ಮನೆಯ ದೊಡ್ಡ ಕತೆ.
ನೋಡಿ, ಆಗಿದೆಲ್ಲ ಆಗೋಯ್ತು, ಇನ್ನೇನು ಮಾಡಕ್ಕಾಗುತ್ತೆ? ಬನ್ನಿ ಒಳಗಡೆ ಹೋಗೋಣ.
ಇಲ್ಲಮ್ಮ ಇಲ್ಲ, ಅಪವಿತ್ರ ಮಾಡಿದ ಮನೆಯೊಳಗೆ ನಾ ಹೇಗೆ ತಾನೇ ಬರ್ಲಿ? ಇಲ್ಲಿದ್ದಷ್ಟು ದಿನ ನನ್ನ ಸಂಧ್ಯಾಳ ನೆನಪು ನನ್ನನ್ನ ಕಿತ್ತು ತಿನ್ನುತ್ತೆ. ನಾನಿಲ್ಲಿರೋದಿಲ್ಲ, ನಾನಿನ್ ಬರ್ತೀನಿ.
ಮಿಸ್ಟರ್ ಮನೋಜ್, ಎಲ್ಲಿಗೆ ಹೋಗ್ತೀರಾ?
ಜೀವನದ ತಾಳ ತಪ್ಪಿದ ಮೇಲೆ ಹೋಗುವ ದಾರಿ ಒಂದೇ, ಅದು ಯಮನ ಮರಣದಾಲಯ. ಅದೇ ನನಗೆ ಸರಿಯಾದ ದಾರಿ. ನಾನು ಅಲ್ಲಿಗೆ ಹೋಗ್ತಿದ್ದೀನಿ ತ್ರಿನೇತ್ರ.
ಸಾರಿ ಮನೋಜ್, ನಿಮ್ಗ ಆ ಸ್ಥಿತಿ ನನಗ್ ಬಂದಿದ್ರು ನಾನು ಅದೇ ಕೆಲಸ ಮಾಡ್ತಿದ್ದೆ. ಆ ದೇವರು ನಿಮ್ಗೆ ಒಳ್ಳೇದ್ ಮಾಡ್ಲಿ, ಹೋಗಿದ್ ಬನ್ನಿ. ಈ ತ್ರಿನೇತ್ರೇಣದ ಮೋಸದ ಬಲೆಗೆ ಒಬ್ಬೊಬ್ಬರದು ಒಂದೊಂದು ಕಥೆ ಆಯ್ತು. ಇನ್ನು ಉಳಿದಿರುವರು ಸಾಕ್ಷಿ, ಚಂದ್ರು. ಇವರಿಗೂ ಅಂತಿಮ ಚರಣ ಆಡ್ತೀನಿ.
ದೇವ್ರೇ, ಏನಪ್ಪಾ ನಿನ್ನ ಲೀಲೆ?
ವಾ.
ಇದನ್ನೆಲ್ಲ ನೋಡೋದಕ್ಕೆ ಅಂತಾನೆ ನನ್ನನ್ನ ಬದುಸಿ ಮತ್ತೆ ಕರೆತಂದೀಯ. ಯಾರನ್ನ ನನ್ನ ದೇವತೆ ಅಂತ ತಿಳ್ಕೊಂಡಿದ್ನೋ ಅವಳಿಂದಾನೇ ನನಗೆ ಮೋಸ ಆಗಿದೆ. ಆದ್ರೆ ಈಗ ನಾನು ಯಾರಿಗಾಗಿ ಬದುಕ್ಲಿ, ನಾನೇನ್ ಮಾಡ್ಲಿ?
ದಣಿ ಮನೋಜಪ್ಪ, ನೀವು ಕೊನೆಗೂ ಬದುಕಿ ಬಂದ್ರ. ಕೊನೆಗೂ ನಮ್ಮ ಸಂಧ್ಯಾಳ ಮುತ್ತೈದೆತನ ನಿಮ್ಮನ್ನ ಉಳಿಸ್ಕೊಂಡ್ ಬಿಡ್ತು.
ಕಾಶಿ, ಆ ಪಾಪಿ ಶೀಲಗಟ್ಟೆ ಹೆಣ್ಣಿನ ವಿಚಾರನ ಇನ್ನೊಂದ್ಸಲ ನನ್ ಮುಂದೆ ಮಾತಾಡ್ಬೇಡ. ಆ ಕಳಂಕಿನಿಯ ವಿಚಾರನ ಕೇಳಿ ಕೇಳಿ ನನ್ ಮನ್ಸು ರೋಸ್ ಹೋಗಿದೆ ಕಣೋ.
ದಣಿ, ನಮ್ ಸಂಧ್ಯಮ್ಮನ ಬಗ್ಗೆ ನಿಮ್ ಬೈಲಿ ಇಂಥ ಮಾತಾ?
ಕಟ್ಕೊಂಡ ಗಂಡನ್ನ ಬಿಟ್ಟು ಇನ್ನೊಬ್ಬ ಮಿಂಡನ ಹುಡ್ಕ ಹೊರಟ ಅಂತ ಪಾಪಿ ಶೀಲಗಟ್ಟೆ ಹೆಣ್ಣಿಗೆ ಇನ್ನೆಂತ ಮಾತು ಹೇಳ್ಬೇಕು ಕಾಶಿ?
ದಣಿ, ಎಂತ ಮಾತಾಡ್ಬಿಟ್ರೆ ದಣಿ. ನಮ್ ಸಂಧ್ಯಮ್ಮ ಅಲ್ಲ, ಸಂಧ್ಯಮ್ಮನ ಎಕ್ಕಡದ ಧೂಳು ಕೂಡ ಇದನ್ನ ನೆನಪಿಸ್ಕೊಳ್ಳೋದಿಲ್ಲ. ಅಂತದ್ರಲ್ಲಿ ಯಾರು ದಣಿ ನಿಮ್ಗೆ ಈ ಅನಿಷ್ಟನ ಹೇಳಿದ್ದು?
ಇನ್ಯಾರೋ ಬೇರೆ ಯಾರು ಅಲ್ಲ, ಅವಳು ಮಾಡಿದ ಮೋಸನ ಕಣ್ಣಾರೆ ಕಂಡ ಸಾಕ್ಷಿ ಮತ್ತೆ ತ್ರಿನೇತ್ರ.
ಅಯ್ಯೋ ದಣಿ, ಕೊನೆಗೂ ನೀವು ಮೋಸ ಹೋದ್ರ? ಆ ನೀಚ ನೀಚ ಹೆಂಗಸು ದುಷ್ಟ ತ್ರಿನೇತ್ರನ ಮಾತನ್ನು ಕೇಳಿ ನೀವು ನಿಮ್ಮ ಶೀಲವಂತ ಮನೆಯನ್ನು ಅಪಮಾನಿಸೋದ? ನಿಮ್ ದೇವತೆ ಮೇಲೆ ನಿಮ್ಗೆ ನಂಬಿಕೆ ಬರ್ಲಿಲ್ವ ದಣಿ?
ಎಲ್ರು ಹೇಳದ್ಮೇಲೆ ನಂಬ್ಲೇಬೇಕಲ್ವೇನೋ ಕಾಶಿ?
ಎಲ್ರು ಸಾವಿರ ಹೇಳ್ಬೋದು ದಣಿ, ಆದ್ರೆ ನಿಮ್ ಹೆಂಡತಿ ಅವಳೇ ತನು ಮನ ಎಲ್ಲಾನು ಅರ್ಪಿಸಲು ನಿಮ್ಗೆ. ಆದ್ರೆ ನೀವು ಅವಳನ್ನೇ ಅಪಮಾನಿಸ್ಬಿಟ್ರಿ ದಣಿ. ಇಷ್ಟೇ ಅಲ್ಲ ದಣಿ, ಅವಳನ್ನ ಅನ್ಬಾರ್ದಂದಿ ಮನೆಯಿಂದ ಆಚೆ ಹಾಕೋರು ತಾಯಿ ಮಗುನ್ನ.
ಕಾಶಿ, ಏನ್ ಹೇಳ್ತಿದ್ಯಾ ನೀನು? ನೀನ್ ಹೇಳ್ತಾ ಇರೋದು ಸತ್ಯ ನೀನು?
ದಣಿ, ಸುಳ್ಳು ಹೇಳಿ ಯಾವ ನರ್ಕಕ್ಕೆ ಹೋಗ್ಲಿ ನಾನು. ಇಷ್ಟೇ ಅಲ್ಲ ದಣಿ, ನಮ್ ಸಂಧ್ಯಮ್ಮ ನಾಚಿಕಾಗ್ತಂಗೆ ಇನ್ನು ಏನೇನೋ ನಡೆದೋಯ್ತು.
ಅಯ್ಯೋ, ನಾನೆಂತ ಪಾಪಿ! ಆ ನೀಚ ನಾಯಿಗಳ ಮಾತನ್ನ ಕೇಳಿ ನನ್ನ ಧರ್ಮ ಪತ್ನಿ ಮೇಲೆ ನಾನೇ ಅನುಮಾನ ಪಟ್ಬಿಟ್ಟೆ. ಕಾಶಿ, ಈಗ ನನ್ನ ಹೆಂಡತಿ ನನ್ನ ಮಗ ಎಲ್ಲಿದಾರೋ?
ಗೊತ್ತಿಲ್ಲ ದಣಿ, ಅವತ್ತು ನನ್ನ ಮನೇಲಿ ಇರ್ಲಿಲ್ಲ, ಎಲ್ಲ ಮಾತಾಡ್ಕೊಳ್ತಾ ಇದ್ರು. ಬನ್ನಿ ದಣಿ, ಚಂದ್ರಣ್ಣ ಬರೋ ತನಕ ಮನೇಲಿರೋರಂತೆ.
ಇಲ್ಲ ಕಾಶಿ, ಇಲ್ಲ, ನನ್ನ ಹೆಂಡತಿ ಮಗ ಇಲ್ದೆ ನಾನು ಎಲ್ಗೂ ಬರೋದಿಲ್ಲ. ಅವರೆಲ್ಲೇ ಇರ್ಲಿ, ಅವ್ರನ್ನ ಹುಡುಕಿ ಅವ್ರನ್ನ ಸೇರ್ತೀನಿ. ಕಾಶಿ, ಈ ನಿನ್ನ ಉಪಕಾರ ನಾನು ಎಂದಿಗೂ ಮರೆಯೋದಿಲ್ಲ ಕಣೋ. ನಾನು ಬರ್ತೀನಿ ಕಾಶಿ.
ಅಪ್ಪ ದೇವ್ರೇ, ಇನ್ನು ಏನೇನ್ ಆಟ ಆಡಿಸ್ಬೇಕು ಅಂತಿದ್ಯಾ ಆಡ್ಸು. ನಿನ್ ಮಾಯಲ್ಲಿಲ್ಲನ ಯಾರು ಬಲ್ಲರು.